ಜಗತ್ತಿನೊಳಗ ನಂಬಿಕೆ ಇಲ್ದ ಯಾರ ಬಾಳೆ ಮಾಡಕ್ ಬರ್ತತನ? ನಂಬಿಕೆನ ಕಾರಣ ಐತಿಲ್ರಿ. ನಂಬಿಕೆ ಇರ್ಲಿಕ್ಕಂದ್ರ ಒಂದ್ ತೆಂಬಿಗೆ ನೀರ್ನು ಸಿಗಂಗಿಲ್ಲತ್ರಿ ಪ್ರಪಂಚದಾಗ. ನಂಬಿಕೆ ಇರ್ಲಿಕ್ಕಂದ್ರ ಡಾಕ್ಟರ್ ಹತ್ರಕ್ಕೆ ಹೋಗ್ಕಿರಿ, ಅವ್ರು ಏನು ಕೊಟ್ರು ನುಂಗುತ್ತೀರಿಲ್ಲ, ಎಷ್ಟು ಕೊಟ್ರು ನುಂಗುತ್ತೀರಿಲ್ಲ, ಯಾವಾಗ ಕರೆದ್ರು ಹೊಕ್ಕಿರಿಲ್ಲ. ನಂಬಿಕೆ ಇರ್ಲಿಕ್ಕಂದ್ರ ಹೋಗಂಗೆ ಇಲ್ಲ. ಯಾಕ್ರಿ? ವ್ಯವಹಾರ ನಡಿಬೇಕಾಗಿತ್ತಂದ್ರ ನಂಬಿಕೆನ ಬೇಕ್ರಿ. ನಂಬಿಕೆ ಇರ್ಲಿಕ್ಕಂದ್ರ ನಡೆಯಂಗಿಲ್ಲ ವ್ಯವಹಾರದೊಳಗ್ರಿ. ಈಗ ಮಗ್ಗಲ ಮನೆ ಭಾಳ ರಷ್ಟಂಗ ಐತೆ ಅಂತಾರ ನಮ್ಮ ಕಡೆ. ಅದಕ್ಕೇನು ಭಯಂಕರ ಪ್ರೀತಿ ಐತಿ ಪಕ್ಕ ಪಕ್ಕ ಮನೆಯವ್ರು. ಯಾಕೈತಿ? ಎದಕ್ಕ ಅವ್ರಿಗೆ ನಿಮ್ಗೆ ಪ್ರೀತಿ ಹೆಚ್ಚಾಗ್ಯದ? ಎದಕ್ಕೆ ಹೆಚ್ಚಾಗ್ಯದ? ರೊಕ್ಕ ಹೆಚ್ಚಾಗಿ, ಪ್ರೀತಿ ಹೆಚ್ಚಾಗಿ, ನಂಬಿಕೆ ಹೆಚ್ಚಾಗಿ. ನಂಬಿಕೆ ಐತೆ, ನೀವು ಯಾರೋ ಅವ್ರು ಯಾರೋ, ಅವ್ರು ಯಾವ್ರವ್ರು ನೀವು ಯಾವ್ರವ್ರು. ನಾಳೆ ವರ್ಗ ಆಗಿದ್ರೆ ಡೇನ್ರಿ ಎಲ್ರಿ ಅಥವಾ ರಿಟೈರ್ಡ್ ಆದ್ರೆ ನೀವು ಯಾರು ಅವ್ರು ಇವ್ರು ತನ ಹೆಂಗಿರ್ತೀರಿ? ಮಗ್ಲ ಮಗ್ಲ ಎಷ್ಟು ಪ್ರೀತಿ, ಎಷ್ಟು ವಿಶ್ವಾಸ. ಯಾಕ? ನಂಬಿಕೆ ಐತಿ, ಇವ್ರು ನಮ್ಮವ್ರು ಅದಾರ, ಇವರಿಂದ ನಮಗೆ ಏನು ಕೆಟ್ಟದ್ದಾಗಲ್ಲ, ಇವರಿಂದ ನಮಗೆ ಒಳ್ಳೇದಾಗ್ತದ, ನಮ್ಗೆ ನಮ್ಮಿಂದ ಇವ್ರಿಗೇನು ಒಳ್ಳೇದಾಗ್ತದ, ನಮ್ಮಿಂದ ಇವ್ರಿಗೆ ಕೆಟ್ಟದ್ದಾಗೋದಿಲ್ಲ ಅನ್ನುವಂಥ ವಿಶ್ವಾಸ, ಶ್ರದ್ಧಾ ಏನು ಮಾಡ್ತದ ರೀ? ಮನುಷ್ಯನನ್ನ ಜೀವನ ಮಾಡಾಕಸ್ತದ. ಅದೊಂದು ಇರ್ಲಿಕ್ಕಂದ್ರೆ ಏನೇನೂ ಆಗಂಗಿಲ್ಲ ನೋಡ್ರಿ ಜಗತ್ತಿನೊಳಗೆ. ನಂಬಿಕೆನ ಕಾರಣದ ಎಲ್ಲದಕ್ಕೂ. ನಂಬಿಕೆ ಇರ್ಲಿಕ್ಕೆ ಏನು ಸಾಧ್ಯ ಇಲ್ಲ ನೋಡ್ರಿ. ಅವ್ನು ನಂಬಿ ನೀವು ಡಾಕ್ಟರ್ ನಂಬಿ ನೀವು ಕುಂದಿರ್ಬೇಕಾದ್ರೆ ಅವ್ನು ಸಲಹೆ ನೇರಿಸ್ತಾನೋ ಏನು ನೀರು ಹಾಕಿ ಚೂಸ್ತಾನೋ ಗೊತ್ತಿಲ್ಲ. ಇಂಜೆಕ್ಷನ್ದಾಗ ಇದನ್ನ ಸಿರೇಂಜ್ದಾಗ ನೀರು ಹಾಕ್ತಾನೋ ಏನಾರ ಯಾವ್ದಾರ ಇದನ್ನ ಔಷಧ ಹಾಕ್ತಾನೋ ಗೊತ್ತಿಲ್ಲ. ಆದ್ರೆ ಈ ಡಾಕ್ಟರ್ ನನಗೆ ಚುಚ್ಚಿದ್ರ ಆರಾಮ ಆಕತಿ, ಅವನ ಕೈಗುಣ ಚಲೋ ಐತತ್ತಾರ. ಕೈಗುಣದಾಗ ಏನಿಲ್ಲ, ಎದ್ರಾಗೈತೆ. ಭಾಳ ವಿಚಿತ್ರ ನಾವು. ಅದೇ ಕಂಪೌಂಡ್ರ್ ಅದಾನಲ್ಲ, ಚಲೋ ತಂಗ ಕಲ್ಕೊಳ್ಳೋ ಉದ್ದೇಶಕ್ಕಾಗಿ ಪಾಪ ಅದು ಎಲ್ಲ ಥರ ಚಂದ ಟ್ರೀಟ್ಮೆಂಟ್ ಕೊಡ್ತಿರ್ತೈತೆ. ಆ ಕಂಪೌಂಡ್ರ್ ಮೇಲೆ ವಿಶ್ವಾಸ ಇರಂಗಿಲ್ಲ ನಮಗೆ. ಇವ್ ಇರ್ತಾನಲ್ಲ ಡಾಕ್ಟ್ರ್ ಮೇಲೆ ಭಯಂಕರ ವಿಶ್ವಾಸ ಭಾರಿ. ಏ ನೀ ಬೇಡಪ್ಪ ಡಾಕ್ಟ್ರ್ ಬರ್ಲತ್ತಾರ. ಯಾಕ ವಿಶ್ವಾಸ, ಯಾಕ ನಂಬಿಕೆ, ಯಾಕ ನಿಷ್ಠ? ಹೌದಿಲ್ಲ? ಅದೇ ಕಾರಣದ ಎಲ್ಲದಕ್ಕೂ ನಿಷ್ಠಾನ ಕಾರಣ. ವ್ಯವಹಾರ ನಡಿಬೇಕಾಗಿತ್ತು ಅಂದ್ರೆ ನಂಬಿಕೆ ಬೇಕು. ಯಕಚಿತ್ ವ್ಯವಹಾರ ನಡೆಯಾಕನ ನಂಬಿಕೆ ಬೇಕು ಅಂತಂದ್ರ ಪರಮಾರ್ಥ ನಡೆಯಾಕ ಎಷ್ಟು ನಂಬಿಕೆ ಇರಬಾರ್ದು. ನಾವು ಯಾರನ್ನಾರ ನಂಬಲಾರ್ದನ ಮಂದಿ ನಮ್ಮನ್ನು ನಂಬಂಗಿಲ್ಲ. ಅರ್ಥ ಮಾಡ್ಕೊಡ್ರಿ.
ನಿಮ್ಗೊಂದು ಸುಮ್ಮನೆ ನಗಸಾಕೊಂದು ದೃಷ್ಟಾಂತ ಹೇಳ್ತೀನಿ. ನಿಷ್ಠೆ ಅನ್ನೋದು ಎಷ್ಟು ಶ್ರೇಷ್ಠವಾದ ಕೆಲಸ ಮಾಡ್ತದಂದ್ರೆ, ಗಂಡ ಹೆಂಡತಿ ಹೊಸದಾಗಿ ಮದ್ವೆ ಆಗಿದ್ರು. ಇವು ಭಾಳ ಸೇರ್ತಾವ ನಿಮ್ಗೆ ಇಂಥವು ಕತಿ, ಹೌದಿಲ್ಲ? ಭಾಳ ಸಮೀಪ ಇರ್ತಾವಲ್ಲ ಇವು ಕತಿ ನಿಮ್ಗೆ. ಗಂಡ ಅಂದ, ಹೊಸ ಸಿನಿಮಾ ಬಂದದ ಹೋಗುನ್ ನಡಿ ಅಂದ. ಏನು ಬಂದದ ಸಿನಿಮಾ ಈಗ ಹೊಸದು? ಹೊಸ ಸಿನಿಮಾ ಏನು ಬಂದದ ಗೊತ್ತಿಲ್ಲ. ಹಾಂ, ಬ್ಯಾಡ, ಯಾವುದೋ ಒಂದು ಸಿನಿಮಾ ಬಂದದನ್ರಿ. ಹಾಂ, ಕವಿರತ್ನ ಕಾಳಿದಾಸ ಸಿನಿಮಾ ಬಂದದ ಹೋಗುಣ ಬಾ ಅಂದವ. ಆಕೆ ಅಂದ್ಲು, ಸಿನಿಮಾ ನನಗೆ ಆಗಿ ಬರುದಿಲ್ಲ ಅಂದ್ಲಕ್ಕೆ. ಹೆಂಗಂದ್ರೆ ಹಂಗ ಇಬ್ರು ಜೋಡಿಯಾಗಿ ಹೋಗುನು ನಡಿ ಅಂದ. ಹೇಳ್ತೀನಿ ರೀ, ನನಗೆ ಸಿನಿಮಾ ನೋಡೋದಾಗೋದಿಲ್ಲ ರೀ, ನನಗೆ ಅರ್ಧೆಲಿ ಹೇಳ್ತದೆ ಸಿನಿಮಾ ನೋಡಿದ್ರೆ ಒಂದೇ ಕಣ್ಣು ಏಕ ಒಂದ ದೃಷ್ಟಿ ಇಟ್ಟು ನೋಡಿದೀವಿ ಅಂದ್ರೆ ನನಗೆ ತ್ರಾಸ ಆಕತ್ತೀವ ಅಲ್ರಿ. ಅಲ್ಲೇ ಬಾಬಾ ನೋಡೋಣ ಅಂತೇಳಿ ಕರ್ಕೊಂಡು ಹೋದ. ಸಿನಿಮಾ ನಡೆದಿತ್ರಿ, ನಾ ಇಂಟರ್ವ್ಯೂಲ್ನೂ ಆಗಿದ್ದಿಲ್ಲ, ಭಯಂಕರ ಬೆಸ್ಟ್ ಸೀನ್ ಹೊಂಟಿತ್ತು. ಆಗಿ ಚುಟ್ಟು ಚುಟ್ಟು ಕಾಡಾಕತ್ತಿಲ್ಲ, ನಡ್ರಿ ಹೋಗೋನು ನಡ್ರಿ ಹೋಗೋನು, ತಲೆನೂ ಸಾಕತ್ತದ ನಡ್ರಿ, ಕಣ್ಣು ತಿರ್ಗಾಕತ್ತಾವ ನಡ್ರಿ, ಚಕ್ರ ಬರಾಕತ್ತದ ನಡ್ರಿ. ಇವು ಗುಣು ಗುಣು ಮಾತಾಡೋದು ಕೇಳಿ ಹಿಂದೊಬ್ಬ ಕೂತಿದ್ದ ಡಾಕ್ಟ್ರ್, ಏ ತಂಗಿ ಎದಕ್ಕೆ ಮಾತಾಡಿ ಸುಮ್ ಕುಂದ್ರಲ್ಲಿ ಎರಡು ಚಂದ ಸಿನಿಮಾ ನಡ್ದದಂದ. ಇಲ್ರಿ, ನನ್ನ ಹೆಂಡತಿಗೆ ತಲೆನೋವು ಐತಂತ, ಅದಕ್ಕಾಗಿ ಸ್ವಲ್ಪ ತ್ರಾಸ ಮಾಡ, ತಲೆನೋವು ಐತೆ, ನಾ ಒಂದು ಗುಳಿಗೆ ಕೊಡ್ತೇನೆ ಸುಮ್ಮಿರ ಅಂದ. ಕಿಶಾಗಿಂದ ಒಂದು ಗುಳಿಗೆ ಕೊಟ್ಟ. ಆಕಿಗೆ ಹೇಳಿದ, ತಂಗಿ ಅದನ್ನ ಸಿನಿಮಾ ನೋಡ್ಕೋತ ಕುಂದ್ರ, ಇದನ್ನ ಬಾಯಾಗ ಇಟ್ಕೋ, ನುಂಗು ಬೇಡ ಉಗುಳು ಬೇಡ, ಬರೀ ಚೀಪ್ಕೋತ ಕುಂದ್ರ ಅಂತ ಹೇಳಿದ. ಆಯ್ತ್ರಿ ಅಂತ ಹೇಳಿದ್ಲು. ಸಿನಿಮಾ ಮುಗಿತಾನ ಚೀಪೇ ಚೀಪಿಲ್ರಿ, ತಲೆನೋವು ಕಡಿಮೆ ಬಿಡ್ತ್ರಿ. ಹೊರಗೆ ಬಂದ್ರು, ತಂಗಿ ನೀ ಚೀಪಾಕತ್ತಿದ್ ಗುಳಿಗೆ ಕೊಡಂದವ. ತೆಗೆದ್ ನೋಡ್ತಾಳ, ಅವಂದು ಶರ್ಟಿನ ಗುಂಡಿತ್ರಿ ಅದು. ಅಯ್ಯ ನೀನ ಅಂದ್ಲಕ್ಕೆ, ಅದು ಅಯ್ಯರ ಇರ್ಲಿ ಪಯ್ಯರ ಇರ್ಲಿ, ನಿನ್ ತಲೆನೋವು ಕಡಿಮೆ ಆಗಿದಿಲ್ಲೋ, ಕಡಿಮೆ ಕೊಡು ನಂದ್ಗ ಶರ್ಟಿನ ಗುಂಡಿಕಿದ್ದ ತಾರ ನಮ್ಮವ್ವ ಅಂದವ. ಅಂದ್ರ ಆಕಿ ನಾ ಡಾಕ್ಟರ್ ಅದನು ಗುಳಿಗೆ ತಗೋ ತಂಗಿ ಅಂತ ಅಂದಾನಲ್ಲ, ಆ ಮಾತಿನ ಮೇಲೆ ಎಷ್ಟು ನಿಷ್ಠ ಐತ್ರಿ. ಆ ಶರ್ಟಿನ ಗುಂಡಿ ಅಂದಿದ್ಲು ಅಂದ್ರ ಸಿಕ್ತಿತ್ತನ, ಇದು ತಲೆನೋವು ಕಡಿಮೆ ಆಕಿತ್ತನ? ಇಲ್ಲಲ್ಲ. ಶರ್ಟಿನ ಗುಂಡಿ ಅನ್ಕೊಂಡಿದ್ಲು ಅಂದ್ರೆ ತಲೆನೋವು ಕಡಿಮೆ ಆಕಿದ್ದಿದ್ದಿಲ್ಲ. ಇವ ಡಾಕ್ಟರ್ ಅದಾನ ಅನ್ನುವಂಥದ್ದೊಂದು ನಂಬುಗೆ, ಡಾಕ್ಟರ್ ಕೊಟ್ಟದ್ದೇನೈತಿ ಗೋಳಿನ ಐತೆ ಅನ್ನೋದೊಂದು ತಲೆಯಾಗ ಆಕಿ ಫಿಕ್ಸ್ ಇತ್ತು. ಅದಕ್ಕಾಗಿ ಅದನ್ನ ನೋಡ್ಕೋತ ಕೂತ್ಲು, ತಲೆನೋವ ಹಂಗ ಸಾಕ್ಷಾತ್ ಪರಮಾತ್ಮನ ಅಂಶವೇ ಆಗಿರ್ತಕ್ಕಂಥ ಗುರುಗಳು ಅದಾರ ಇವರು, ಪರಮಾತ್ಮನ ಅಂಶವೇ ಅದಾರ ಗುರುಗಳು ಅನ್ನುವಂಥ ನಿಷ್ಠ ಇರಬೇಕು. ಗುರುಗಳು ಹೇಳೋ ಮಾತು ಯಾವ ಕಾಲಕ್ಕೂ ಸುಳ್ಳಾಗಂಗಿಲ್ಲ, ಅವರು ಸತ್ಯವನ್ನಲ್ಲದೆ ಬೇರೆ ಏನು ಹೇಳೋದಿಲ್ಲ ಅನ್ನುವಂಥ ನಿಷ್ಠಾನೂ ಬೇಕು. ಅಂದಾಗ ಏನಾಕತಿ ಅಂತಂದ್ರ ಈ ಸಂಸಾರದ ತಾಪ, ಸಂಸಾರದ ಕಷ್ಟ, ಸಂಸಾರದ ಒಂದು ನೋವು ಏನಾಗ್ತದಂದ್ರ ನಮಗ ಕಡಿಮೆ ಆಗ್ತದ. ನೀ ನಂಬಲಾರ್ದ ಮಂದಿ ನನ್ನ ನಂಬಲಿ ಅಂದ್ರೂ ನಂಬಂಗಿಲ್ಲ ವ್ಯವಹಾರದೊಳಗ. ಹಂಗ ಪರಮಾತ್ಮನ ಬಗ್ಗೆ ನಿನಗ ನಂಬಿಕೆನೇ ಇಲ್ಲ ಅಂದ ಮ್ಯಾಲ ಅವ ಹೆಂಗ ಬರ್ತಾನ? ಬರ್ತಾನ? ಇಲ್ಲವೇ ಇಲ್ಲ, ಬರಕ್ ಸಾಧ್ಯನೇ ಇಲ್ಲ. ಕರಿತೀವು, ಕರೆದಂಗ ಮಾಡ್ತೀವಿ, ಬರ್ತೀವಿ, ಬರುವುದ್ರೊಳಗೆ ನಾವು ಇಲ್ಲ, ಹೌದಿಲ್ರಿ? ಕರೀದ್ರೊಳಗೆ ನಮ್ಮತನ ಇಲ್ಲವೇ ಇಲ್ಲ. ಬಾಯಟ್ಟ ಕರಿತದ, ಹೃದಯ ಅವನಿಗೆ ಕರಿಯಂಗಿಲ್ಲ. ಒಂದು ವೇಳೆ ನೀವು ಹೃದಯದಿಂದ ಅವನಿನ್ನ ಕರೆದಿದ್ದೇ ಆಗಿತ್ತು ಅಂದ್ರೆ ಅವ ನಿಮಗೆ ಬಂದು ಭೇಟಿ ಹಾಕಿದ್ದ, ಹಾಕಿದ್ದಿಲ್ಲ. ಸಿದ್ದರಾಮೇಶ್ವರಗೆ ಭೇಟಿ ಆದ್ರೆ ಇಲ್ಲ. ಸಿದ್ದರಾಮ ಶಿವಯೋಗಿ ಏನು ಬಂದು ಭೇಟಿ ಹಾಕಿಯೋ ನಾ ಇಲ್ಲ ಸತ್ತು ಹೋಗ್ಲಿ ಅಂತೇಳಿ ತಯಾರಾದ. ಎಲ್ಲಿ ಕಂಬರಿ ಕೊಳ್ಳಾಗ ಬೀಳಾಕ ತಯಾರಾದ್ರೆ ಹೇಳ್ತೀನಿ, ದೇವ್ರು ಬಿಡುದು ಬಿಟ್ಟು ಗಡಬಡಿಸಿ ಓಡಿ ಬತ್ತು. ಯಾಕ ನಂಬಿ ಕರೆದಾರ ಅವರು? ನಂಬಿಗಿಲ್ದ ಕರೆದ್ರೆ ಎಲ್ಲಿ ದೇವ್ರಿ, ಎಲ್ಲಿ ಬರ್ಬೇಕು? ನಂಬಿಕೆನ ಇಲ್ಲ, ನಂಬಾಕು ತಯಾರಿಲ್ಲ ನಾವು. ಎಲ್ಲದಕ್ಕೂ ಕಾರಣ ಏನೈತಿ ಅಂದ್ರೆ ನಂಬಿಕೆ. ಅದಕ್ಕ ಒಬ್ಬ ಮಹಾತ್ಮ ಹೇಳ್ತಾನ ಏನು ಅಂತಂದ್ರ, ನಂಬಿ ನೀನ್ ಅನವರತ ತುಂಬು ಮನದಿ ನೆನೆಯೇ ಇಂಬಿನಿಂದ ಒಲಿಯುವನು ಶಂಭುತಾನು, ನಂಬಿಕೆಯ ಕಾರಣವು ಸಾಂಬತಾನೊಲಿಯಲಿಕೆ ನಂಬಿ ಕೆಟ್ಟವರಿಲ್ಲ ಬೋಳು ಬಸವ. ಈ ಪ್ರಪಂಚವನ್ನ ನಂಬಿ ಕೆಟ್ಟವ್ರು ಅದಾರಿಲ್ರಿ. ನಮಗ ಅವ್ರನ್ನ ಭಾಳ ನಂಬಿದ್ದೀವ್ರಿ ನಾವು. ಎಷ್ಟು ನಂಬಿದ್ದೀವಿ ಅಂತಂದ್ರೆ ನಮಗ ನಮ್ಮ ಮ್ಯಾಲ ನಂಬಿಕೆ ಇದ್ದಿದ್ದಿಲ್ಲ, ನಮಗ ನಮ್ಮ ಮ್ಯಾಲ ನಂಬಿಕೆ ಇದ್ದಿದ್ದಿಲ್ಲ, ನಮ್ಮ ಅಣ್ಣತಮ್ಮರ ಮೇಲೆ ನಂಬಿಕೆ ಇದ್ದಿದ್ದಿಲ್ಲ, ನಮ್ಮ ಬಂಧು ಬಾಂಧವ್ರ ಮೇಲೆ ನಂಬಿಕೆ ಇದ್ದಿದ್ದಿಲ್ರಿ. ಅವ್ರು ಅಷ್ಟು ನಂಬಿದ್ದೀವ್ರಿ. ಅವ್ರು ಏನ್ ಮಾಡಿದ್ರಿ? ನಮಗ ಮೋಸ ಮಾಡಿದ್ರು. ವ್ಯವಹಾರದೊಳಗ ಮಂದಿ ನಂಬಿ ಕೆಟ್ಟವ್ರದಾರ.
ವ್ಯವಹಾರದೊಳಗ ಅಣ್ಣತಮ್ಮರ ನಂಬಿ ಕೆಟ್ಟವ್ರದಾರ. ವ್ಯವಹಾರದೊಳಗ ಮಂದಿ ಮಕ್ಕಳ ನಂಬಿ, ಅಣ್ಣತಮ್ಮರ ನಂಬಿ, ಬಂಧು ಬಳಗ ನಂಬಿ, ಗೆಳೆಯರ ನಂಬಿ, ಎಲ್ಲ ಭಾಳ ಮಂದಿ ಕೆಟ್ಟವ್ರದಾರ. ಆದ್ರೆ ಪರಮಾತ್ಮನನ್ನ ನಂಬಿ ಕೆಟ್ಟವ್ರು ಅದಾರ ಅಂತೇಳಿ ಒಂದೆರಡು ಉದಾಹರಣೆ ಇದ್ರೆ ಕೊಡ್ರಿ ನನಗೆ. ಯಾರನ್ನ ನಂಬಿರಿ? ಪರಮಾತ್ಮನ ನಂಬಿ ಏ ಕೆಟ್ರಪ್ಪ, ಅವ್ರ ಜೀವನಾನ ಹಾಳಾತಪ್ಪ, ಏನೈತಿ, ಎಟ್ಟು ದೇವ್ರ ನಂಬಿರ ಏನೈತಿ, ಕೆಟ್ರವ್ರು ಅದಾವನ ಕೆಟ್ಟದ ಉದಾಹರಣೆಗಳು ಇಲ್ಲ, ಸಿಗಂಗಿಲ್ಲ. ನಂಬಿ, ಅರೆ ಪರಮಾತ್ಮನ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ರೀ. ಪರಮಾತ್ಮನನ್ನ ನಂಬಿ ಕೆಟ್ಟವ್ರು ಯಾರೂ ಇಲ್ಲ. ಪ್ರಪಂಚವನ್ನ ನಂಬಿ ಕೆಟ್ಟವ್ರು ಕೋಟಿ ಕೋಟಿ ಜನ ಸಿಗ್ತಾರ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಪರಮಾತ್ಮನನ್ನು ನಂಬಿ ಎಲ್ಲರೂ ಎಷ್ಟು ಉದ್ಧಾರ ಆಗ್ಯಾರ ಅನ್ನೋದಕ್ಕೆ ಪ್ರಹ್ಲಾದ. ಯಾರೀ ಪ್ರಹ್ಲಾದ? ತಂದೆ ಹೆಸರೇನು? ಹಿರಣ್ಯಕಶ್ಯಪ. ಹೌದಿಲ್ಲ? ಹಿರಣ್ಯಕಶ್ಯಪನಿಗೆ ಏನಿದ್ದಿದ್ದಿಲ್ಲ? ನಂಬಿಕೆ ಇದ್ದಿದ್ದಿಲ್ಲ. ಮಕ್ಕಳು ಯಾಕಿದ್ದಿದ್ದಿಲ್ಲ? ಅದೇ ಪ್ರಹ್ಲಾದನ ಮಗ, ಪ್ರಹ್ಲಾದನ ಹಿರಣ್ಯಕಶ್ಯಪನ ಮಗ. ಹಿರಣ್ಯಕಶ್ಯಪನ ಉದರದೊಳಗ ಹುಟ್ಟಿದವನೇ ಪ್ರಹ್ಲಾದ. ಆದ್ರ ಪ್ರಹ್ಲಾದಗ ನಂಬಿಕೆ ಇತ್ತು. ಯಾರ ಮೇಲೆ? ತಂದೆ ಮೇಲೆ ಇದ್ದಿದ್ದಿಲ್ಲ ಅವನಿಗೆ, ಶ್ರೀಹರಿಯ ಮೇಲೆ ಇತ್ತು. ತಂದೆ ನಂಬಲಿಲ್ರಿ. ಯಾರ ನಂಬಿದವ? ಎಂತ ನಂಬಿಕೆ ಅಂದ್ರ ಅವನ ನಂಬಿಕೆಗೆ ಪರಮಾತ್ಮ ಅದಾನಲ್ಲ, ಕಂಬದಾಗ ಬಂದ್ರಿ. ಎದ್ರಾಗ ಬಂದ? ಕಂಬದೊಳಗೆ ಭೇಟಿ ಕೊಟ್ಟ. ನಿನ್ನ ಪರಮಾತ್ಮ ಎಲ್ಲಿದಾನ ಹೇಳು ಅಂದ್ರೆ ನನ್ನ ಪರಮಾತ್ಮ ಎಲ್ಲೆಲ್ಲಿ ತುಂಬ್ಯಾನ. ನನ್ನ ಪರಮಾತ್ಮ ಅಣು ರೇಣು ತೃಣ ಕಾಷ್ಟ ಭರಿತನಾಗಿದ್ದಾನೆ. ಸಿಟ್ಟು ಬರಾಕತ್ತು. ಎಲ್ಲೆಲ್ಲ ತೋರಿಸ್ಕೋತ ಬಂದ. ಅಲ್ಲಿ ಅದಾನ ಹರಿ, ಇಲ್ಲಿ ಅದಾನ ಹರಿ, ಎಲ್ಲ ಕಡೆ ಅದಾನ ಹರಿ. ಒಂದು ಕಂಬಿತ್ತು, ಉಕ್ಕಿನ ಕಂಬಿತ್ತು. ಆ ಕಂಬವನ್ನು ನೋಡಿದ ಯಾರು? ಹಿರಣ್ಯಕಶ್ಯಪ. ಕಡಿಕ್ ಇದ್ರಾಗ ಅದಾನ ನಿನ್ನ ಹರಿ ಅಂದ. ಇದ್ರಾಗೋದ ನಮ್ಮ ದೇವ್ರ ಅಂದವ. ನೋಡ್ರಿ, ಅರೆ ಎಲ್ಲದ್ರೊಳಗೂ ದೇವರನ್ನ ಕಾಣುವಂತ ಒಂದು ಸ್ಥಿತಿ ಬರ್ಬೇಕಾದ್ರೆ ಸಾಮಾನ್ಯ ಐತೇನ್ರಿ ಅದ? ಹಾ, ನನ್ನ ಹರಿ ಇದ್ರಾಗೂ ಅದಾನ. ಸುಳ್ಳು ಹೇಳ್ತೀನಿ ನೀನು? ಇಲ್ಲ, ನನ್ನ ಪರಮಾತ್ಮ ಎಲ್ಲ ಕಡೆ ತುಂಬ್ಯಾನ. ನೋಡ್ರಿ, ತನ್ನ ವಜ್ರದಿಂದ ನಿರ್ಮಾಣ ಆಗಿರುವಂತಹ ಗದಾ ತಗೊಂಡ ಅದನ್ನ ಕಂಬ ಒಡೆದಾಗ ಯಾರು ಬಂದ್ರಿ? ನರಸಿಂಹನಾಗಿ ಪರಮಾತ್ಮ ಬರ್ಬೇಕಾತ. ಯಾರ ಸಂಬಂಧ ಬಂದ? ನಂಬಿದವನ ಸಂಬಂಧ ಬಂದ, ನಂಬಲಾರ್ದವನ ಸಂಬಂಧ ಅಲ್ಲ. ನಂಬಿದಂತ ಭಕ್ತನಗ ಅವನ ನಂಬಿಕೆ ಸುಳ್ಳು ಮಾಡಬಾರ್ದಂತೇಳಿ ಪರಮಾತ್ಮ ಬಂದ. ಅದಕ್ಕಾಗಿ ಪುರಂದರ ದಾಸರ ಹೇಳ್ತಾರ, ನಂಬಿ ಕೆಟ್ಟವರುಂಟೆ ಕೃಷ್ಣಯ್ಯನ ಪಾದ ನಂಬಲಾರದೆ ಕೆಟ್ಟರು. ಅಂಬುಜ ನಾಭನ ಪಾದವ ನೆನೆದರೆ ಇಂಬುಗೊಡದ ದುಃಖ ಹರಿಸುವ ಶ್ರೀಕೃಷ್ಣ. ನೋಡ್ರಿ ಹೆಂಗೆ ಹೇಳ್ತಾರ್ರಿ ಅವರು. ಪರಮಾತ್ಮನನ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲಿ ಜಗತ್ತಿನೊಳಗೆ.